ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ NKRTVKannada, AnuAnuvinaliKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾ ಅಂದಮೇಲೆ ನಮ್ಮ ಜೊತೆ ಡಾಕ್ಟರ್ ಇರಲೇಬೇಕು. ಸೊ ಹಾಗೆ ನಮ್ಮ ಜೊತೆ ಇದ್ದರೆ ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ಗಣೇಶ್ ಕಾಸರಗೋಡ್ ಸರ್. ಸರ್ ನಮಸ್ಕಾರ, ಹೇಗಿದ್ದೀರಾ sir?
ನಮಸ್ಕಾರ. Thank you, thank you. First class ಆಗಿದ್ದೀನಿ. ಸಬ್ಜೆಕ್ಟಿಗೆ ಬರಬೇಕೀಗ.
ಸಬ್ಜೆಕ್ಟಿಗೆ ನಾನಂತೂ ಫಸ್ಟು ಬಂದ್ಬಿಡ್ತೀನಿ.
ಇಲ್ಲ ಇಲ್ಲ, ನೀವು ಅದು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ.
ಯಾಕೆ ಸರ್?
ಇದು ಸಮಸ್ಯೆ ಇದೆ. ಸಮಸ್ಯೆ ಅಂದರೆ ಇದು ಸುಮಾರು 70 ವರ್ಷಗಳ ಹಿಂದೆ ನಮ್ಮ ಎಲ್ಲವನ್ನು ಮೀರಿ ಸಿನಿಮಾನ ಆಯ್ಕೆ ಮಾಡ್ಕೊಂಡಿದ್ದೇನೆ ನಾನು.
ಸರ್ ಇದು ನಂಗೊಬ್ಬಂಗೆ ಚಾಲೆಂಜಾ?
ನಿಮಗೆ ಇದು ಏನಾದರೂ ಡೀಟೇಲ್ ಸಿಗ್ತಾ ಇದರ ಬಗ್ಗೆ?
ಇಲ್ಲ ಸರ್.
ಸ್ತ್ರೀರತ್ನ, ಶ್ರೀರತ್ನ ಅಲ್ಲ, ಸ್ತ್ರೀರತ್ನ.
ಸ್ತ್ರೀರತ್ನ ನಾವು ಡಿಸೆಕ್ಟ್ ಮಾಡಕ್ಕೆ ಹೊರಟಿರೋಂಥ ಸಿನಿಮಾ ಸ್ತ್ರೀರತ್ನ.
ಸಿನಿಮಾದ ಹೆಸರು ಸ್ತ್ರೀರತ್ನ. 1955ರಲ್ಲಿ ತೆರೆ ಕಂಡಂತಹ ಅರೆ ಕಲರ್ ಗೇವ ಕಲರ್ ಆಗಿರುವಂಥ ಸಿನಿಮಾ ಇದು.
ಇದು ಈ ಸಿನಿಮಾ ನಾನಲ್ಲ, ನಮ್ಮ ಅಪ್ಪ ಅಮ್ಮನೂ ಹುಟ್ಟಿರಲಿಲ್ಲ ಆ ಕಾಲದ ಸಿನಿಮಾ. ಇವತ್ತು ಡಿಸೆಕ್ಟ್ ಮಾಡೋಕೆ ಹೊರಟಿದ್ದಾರೆ ನಮ್ಮ ಡಾಕ್ಟ್ರು. ಡಾಕ್ಟ್ರೇ, ಇವತ್ತು ನೀವು ಸ್ವಲ್ಪ ಮುಂದೆಯಿಂದ ಡಿಸೆಕ್ಟ್ ಮಾಡಿ, ನಾನು ಹಿಂದ್ಗಡೆ ನಿಂತ್ಕೊಂಡು ಕೇಳಿಸ್ಕೊಳ್ತಿರ್ತೀನಿ, ಓಕೆನಾ?
ಎಸ್, ಹಾಂ, ಓ ಎಸ್, Ready ready. ನಾನು ಅಷ್ಟೇ, ಏನು ನನ್ನನ್ನು ನಡೆದಾಡುವ ಚಿತ್ರರಂಗದ ಡಿಕ್ಷನರಿ, ವಿಶ್ವಕೋಶ ಡಿಕ್ಷನರಿ ಅಂತೆಲ್ಲ ಹೇಳ್ತಾರೆ.
ವಿಶ್ವಕೋಶ. ಹಾಂ,
ಬಟ್ ಇಲ್ಲಿ 70 ವರ್ಷದ ಹಿಂದಕ್ಕೆ ಬಂದಾಗ ನಾನು ಡಾಕ್ಟರ್ ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ಸೊ ಸ್ವಲ್ಪ ಡೀಟೇಲ್ ಆಗಿ ನೋಡಿಕೊಂಡು ನಾನು ಮಾತಾಡ್ತಾ ಹೋಗ್ತೀನಿ.
ಖಂಡಿತ ಸರ್, ಖಂಡಿತ ಸರ್. ಡೀಟೇಲ್ಸ್ ನಮ್ಗೆ ಇಂಪಾರ್ಟೆಂಟು.
ಖಂಡಿತ.
ಹಾಗೇನೆ ನಮ್ಮ ಸ್ಯಾಂಡಲ್ವುಡ್ನ ಡಾಕ್ಟರ್ ಅಂತ ಕರೆಯೋದ್ರಲ್ಲಿ ತಪ್ಪೇ ಇಲ್ಲ ಸರ್ನ. ಏಕೆಂದರೆ ಗೂಗಲಲ್ಲೂ ಸಿಗದೇ ಇರೋವಂಥ ವಿಷಯಗಳು, ವಿಕಿಪೀಡಿಯಲ್ಲೂ ಯಾವುದು ಇಲ್ಲದೆ ಇರೋವಂಥ ವಿಷಯಗಳು, ಆ್ಯಂಡ್ ಯಾವುದೇ ರೆಡಿಟಲ್ಲಿ ಅಥವಾ ಯಾರೊಬ್ಬ ಕನ್ನಡ ಚಿತ್ರಾಭಿಮಾನಿ ಶೇರ್ ಮಾಡದಿರೋವಂಥ ವಿಷಯ. ಆ್ಯಕ್ಚುಲಿ ಸ್ತ್ರೀರತ್ನ ಅನ್ನೋದು ಕೆ. ಎಸ್. ಅಶ್ವಥ್ ಅವರ ಹೀರೋ ಆಗಿ ಮಾಡಿದಂಥ ಮೊದಲನೇ ಸಿನಿಮಾ ಅಂತ ನನಗೆ ಗೊತ್ತಷ್ಟೇ
ಎಸ್, ಅದೇ ಕಾರಣಕ್ಕೆ ಅಶ್ವಥ್ ಅವರ ಲೈಫನ್ನು ಹಾಗೆಯೇ ವಿವರಿಸ್ತಾ ಹೋಗೋಣ ಅಂತ ಈ ಸಿನಿಮಾನ ಆಯ್ಕೆ ಮಾಡಲಿಕ್ಕೆ ಕಾರಣ ಆಗಿರೋದು. ಯಾವ ಸಿನಿಮಾದಿಂದ ಅವರು ಚಿತ್ರರಂಗಕ್ಕೆ ಬಂದರೋ ಅದೇ ಚಿತ್ರರಂಗದಲ್ಲಿ ಒಂದು ಹಂತದಲ್ಲಿ ರಿಟೈರ್ಡ್ ಆಗಿಬಿಡ್ತಾರೆ ಅವರು. ಸೊ ಆ ಕಾರಣಕ್ಕೆ ಅವರ ಲೈಫ್
ಸರ್. ತುಂಬ ಇಂಟ್ರೆಸ್ಟಿಂಗ್ ಇದೆ ಅನಿಸ್ತಾ ಇದೆ ಈ ಒಂದು ಸಂಚಿಕೆ.
ಇದು ಇದು ಖಂಡಿತ ಖಂಡಿತ. ಇದು ಆ್ಯಕ್ಚುಲಿ ಇದಕ್ಕೆ ಪುರುಷರತ್ನ ಅಂತೇಳಿ ಹೆಸರಿಡಬೇಕಿತ್ತು.
ಪುರುಷರತ್ನ,
ಯಾಕಂದರೆ ಸ್ತ್ರೀರತ್ನ ಅಲ್ಲ ಇದು.
ಪುರುಷರತ್ನ.
ಹೌದು, ಪುರುಷರತ್ನ ಅಂತೇಳಿ ಹೆಸರಿಡಬೇಕಿತ್ತು. ಕಾರಣ ನಾನು ಅಶ್ವಥ್ ಬಗ್ಗೆ ಮಾತಾಡ್ತಾ ಹೇಳಲಿಕ್ಕೆ ಹೋಗ್ತಾ ಇದ್ದೀನಿ, ಅವರ ಲೈಫು ಹೇಗೆ ಯಾವ ರೀತಿಯಲ್ಲೆಲ್ಲ ಇತ್ತು ಅಂತೇಳಿ.
ಓ ಹಂಗೆ.
ಜಸ್ಟ್ ಲೈಕ್ ಸಿನಿಮಾ,
ಓಕೆ ಡಾಕ್ಟ್ರೇ, ನನ್ನ ಕಡೆ ಒಂದೊಂದು ದೀರ್ಘದಂಡ ನಮಸ್ಕಾರ. ಸೊ ದಯವಿಟ್ಟು ಇವತ್ತಿನ ಸಂಚಿಕೆನ ನೀವೇ ಶುರು ಮಾಡಿ.
ಎಸ್,
ಚಿತ್ರದ ನಿರ್ದೇಶಕರು ಯಾರು ಅಂತ ತಿಳಿಸ್ಕೊಡಿ ಸರ್, ನಿರ್ಮಾಪಕರು.
ಈ ಸಿನಿಮಾ ಇದೆಯಲ್ಲ ಸ್ತ್ರೀರತ್ನ, ಈ ಸಿನಿಮಾ 70 ವರ್ಷ ಹಿಂದಿನದು, 1955ರಲ್ಲಿ. ಇದರಲ್ಲಿ ಯಾರ್ಯಾರು ಆ್ಯಕ್ಟ್ ಮಾಡಿದಾರೋ, ಯಾರ್ಯಾರು ತಂತ್ರಜ್ಞರಿದ್ದಾರೋ ಅವರು ಯಾರೂ ಬದುಕುಳಿದಿಲ್ಲ. ಈಗ ಅದರ ಬಗ್ಗೆ ಹೇಳಲಿಕ್ಕೆ ನಾನಿಲ್ಲಿ ಕೂತುಕೊಂಡಿದ್ದೇನೆ, ಅದೊಂದು ಸಾಕ್ಷಿಯಾಗಿದ್ದೇನೆ ಅಷ್ಟೆ.
ಖಂಡಿತ ನಮ್ಮ ಪುಣ್ಯ.
ಮೊದಲೇ ಹೇಳಿದಾಗೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂದು ಗೌರವ ತಂದುಕೊಟ್ಟಂತಹ ಕೆ.ಎಸ್. ಅಶ್ವಥ್ ಅವರು ಆ್ಯಕ್ಟ್ ಮಾಡಿದ ಪ್ರಥಮ ಚಿತ್ರ ಇದು. ಪ್ರಥಮ ಚಿತ್ರ ಯಾಕೆಂದರೆ ಅವರು ಸಿನಿಮಾದ ಬಗ್ಗೆ ಕನಸು ಕಂಡವರೆಲ್ಲ. ಅವರು ಸರ್ಕಾರ ಉದ್ಯೋಗದಲ್ಲಿದ್ದರು, ಆರಾಮಾಗಿದ್ದರು, ತುಂಬ ಆರಾಮಾಗಿದ್ದರು.
ಸರ್ಕಾರಿ ಉದ್ಯೋಗದಲ್ಲಿ. ಹಾಂ,
ಅವರನ್ನು ಎಳ್ಕೊಂಡು ಬಂದಿದ್ದು ಯಾರೋ ಒಬ್ಬ ಮನುಷ್ಯ ಇದ್ದಾರೆ, ಅವರು ಮೈಸೂರಿನ ಪ್ರೀಮಿಯರ್ ಸ್ಟುಡಿಯೋದ ಮಾಲೀಕ ಬಸವರಾಜಯ್ಯ ಅಂತ.
ಬಸವರಾಜಯ್ಯ.
ಪ್ರೀಮಿಯರ್ ಬಸವರಾಜ ಅಂತ ಫೇಮಸ್ಸು. ನಮ್ಮ ಕನ್ನಡ ಚಿತ್ರರಂಗದ ಫೌಂಡೇಶನ್ ಹಾಕಿದ ಪಿತಾಮಹ ಆತ.
ಓ
7 ಫ್ಲೋರ್ ಸ್ಟುಡಿಯೋ ಅದು ಮೈಸೂರಿನಲ್ಲಿದ್ದಿದ್ದು, ಪ್ರೀಮಿಯರ್ ಸ್ಟುಡಿಯೋ ಅಂತ 7 ಫ್ಲೋರ್ ಸ್ಟುಡಿಯೋ. ಅದು ಏಷ್ಯಾ, ದಕ್ಷಿಣ ಏಷ್ಯಾದಲ್ಲೇ 7 ಫ್ಲೋರ್ ಇರುವಂಥ ಸ್ಟುಡಿಯೋ ಅದೊಂದೇ, ಬೇರೆ ಎಲ್ಲೂ ಇಲ್ಲ.
ಓ
ಮಲಯಾಳಂ ಸಿನಿಮಾ ಇಂಡಸ್ಟ್ರಿ ಆಗಿರಲಿ, ತೆಲುಗು ಇಂಡಸ್ಟ್ರಿ ಆಗಿರಲಿ, ತಮಿಳು ಇಂಡಸ್ಟ್ರಿ ಆಗಿರಲಿ, ಅಥವಾ ಹಿಂದಿ ಇಂಡಸ್ಟ್ರಿ ಆಗಿರಲಿ, ಎಲ್ಲ ಮಂದಿಗಳು ಬಂದು ಶೂಟ್ ಮಾಡ್ತಿದ್ದಂಥ ಜಾಗ ಅದು. NTR, Nageswara Rao, ಈ ಕಡೆ MGR, Shivaji Ganesan, Jayalalitha, ಈ ಕಡೆ ಪ್ರೇಮ್ ನಜೀರ್, ಇವರೆಲ್ಲ ಬಂದು ಆ್ಯಕ್ಟ್ ಮಾಡಿಕೊಂಡು ಹೋಗೋಂಥ ಒಂದು ಸಿನಿಮಾ ಸೆಟ್ಟೇ ಆಗ್ತದೆ. ಆಗ ಮೊದಲು ಔಟ್ಸೈಡ್ ಶೂಟಿಂಗ್ ಇರಲಿಲ್ವಲ್ಲ,
ನಿಜ,
ಲೊಕೇಶನ್ ಹೊರಗೆ ಹೋಗೋ ಪದ್ಧತಿನೇ ಇರಲಿಲ್ಲ, ಒಳಗಡೆ ಸೆಟ್ ಹಾಕ್ಕೊಂಡು ಸಿನಿಮಾ ಮಾಡ್ತಾಯಿದ್ದಿದ್ದು.
ಹೌದು ಹೌದು,
ಸೊ ಆ ಕಾರಣಕ್ಕೆ ಅದು ನಾನು ಒಂದ್ಸಲ ಹೋಗಿದ್ದೆ ಅಲ್ಲಿ. ಅವರು ಹಳೆ NTR ಆಗಿರಲಿ, MGR ಆಗಿರಲಿ, ನಮ್ಮ ಜಯಲಲಿತಾ ಆಗಿರಲಿ, ಕೂತ್ಕೊಂಡ ಒಂದು ಉದ್ದದ ಬೆಂಚ್ ಥರದ ಕಲ್ಲಿನ ಇದು ನೋಡಿದೆ. ನಾನು ಅಲ್ಲಿ ಕೂತ್ಕೊಂಡೆ ಭಾವನಾತ್ಮಕವಾಗಿ, ಇಂಥ ಇದರಲ್ಲೆಲ್ಲ ನಮ್ಮ ದೊಡ್ಡ ದೊಡ್ಡ ಕಲಾವಿದರೆಲ್ಲ ಕೂತ್ಕೊಂಡಿದ್ದು ಅಂಥೇಳಿ.
ನಿಜ.
ಅಲ್ಲೊಂದು ಗಣೇಶನ ಗುಡಿ ಇದೆ, ಒಂದು ಆಲದ ಮರ, ಅದರ ಅಡಿಯಲ್ಲಿ ಗಣೇಶನ ಗುಡಿ. ಎಲ್ಲ ಬಂದು ಆ ಗಣೇಶನ ನಮಸ್ಕಾರ ಮಾಡಿಕೊಂಡು ಸ್ಟುಡಿಯೋದ ಒಳಗೆ ಹೋಗ್ತಾ ಇದ್ದಿದ್ದು. ಅಲ್ಲಿ ಅಷ್ಟು ಸ್ಟುಡಿಯೋ ಫ್ಲೋರು ಗಜ್ಜಿ ಬಿಜಿ, ಯಾವಾಗಲೂ ಯಾವಾಗಲೂ ಸದ್ದು ಅಲ್ಲಿ. ಅಂದರೆ ಸಿನಿಮಾಕ್ಕೆ ಸಂಬಂಧಪಟ್ಟ ಎಲ್ಲ ಇದು ನಡೀತಿದ್ದಿದ್ದು ಅಂದ್ರೆ ಅಲ್ಲೇ. ಅದು ಪಿತಾಮಹ ಬಸವರಾಜಯ್ಯ, ಪ್ರೀಮಿಯರ್ ಬಸವರಾಜಯ್ಯ. ಅವ್ರಿಗೆ ಏನು ಅನಿಸ್ತಾ ಗೊತ್ತಿಲ್ಲ, ಒಂದು ಸಬ್ಜೆಕ್ಟ್ ಇಟ್ಕೊಂಡ್ರು, ಅದಕ್ಕೆ ಸ್ತ್ರೀ ರತ್ನ ಅಂತೇಳಿ ಟೈಟ್ಲ್ ಕೊಟ್ಟರು. ಕೊಟ್ಬಿಟ್ಟು ಇದಕ್ಕೆ ನಾಯಕ ಯಾರು ಬೇಕು ಅಂತ ಹುಡ್ತಾ ಇದ್ದಾಗ ಸಿಕ್ಕಿದ್ದು ಕೆ.ಎಸ್. ಅಶ್ವಥ್.
ಕೆ.ಎಸ್. ಅಶ್ವಥ್ ಅವರು ಇದಕ್ಕೆ ಮುಂಚೆ ಯಾವ ಸಿನಿಮಾಲೂ ಮಾಡಿರಲಿಲ್ಲ ಅವರು.
ಹೌದು, ಯಾವುದರಲ್ಲೂ ಮಾಡಿದ್ದು ಫಸ್ಟ್ ಫಿಲ್ಮ್ ಇದು ಅಶ್ವಥ್.
ಫಸ್ಟ್ ಫಿಲಮೇ ಹೀರೋ ಆಗಿ ಲಾಂಚ್ ಆಗ್ತಾರೆ.
ಹೌದೌದೌದು, ಅಶ್ವಥ್ ಅವರು ಹೀರೋ ಆಗಿ ಮಾಡಿರೋ ಫಸ್ಟ್ ಫಿಲ್ಮು ಸ್ತ್ರೀರತ್ನ.
ವಾ,
ಹೋಗಿ ಕೇಳಿದರು, ನಾನು ಸುಖವಾಗಿದ್ದೇನೆ ಸರ್ಕಾರಿ ಕೆಲಸದಲ್ಲಿ, ನಾನು ಅದನ್ನು ಬಿಟ್ಟು ಯಾಕೆ ಬರೋದು, ಫ್ಯಾಮಿಲಿ ಕೂಡ ಪ್ರಾಬ್ಲಮ್ ಆಗ್ಬೋದು, ಅವರು ಗಲಾಟೆ ಮಾಡ್ಬೋದು, ಅದು ಬಿಟ್ಬಿಡಿ ನಾನು ಅಂತ. ಇಲ್ಲ ಇಲ್ಲ ಇಲ್ಲ, ನೀವು ಬರಲೇಬೇಕು, ನೀವು ನನಗೆ ಗೊತ್ತಿದೆ ನಿಮ್ಮ ಭವಿಷ್ಯ ಏನಿದೆ ನಾನು ಹೇಳಬಲ್ಲೆ, ನೀವು ಬನ್ನಿ, ಪ್ರೀಮಿಯರ್ ಸ್ಟುಡಿಯೋದಲ್ಲಿ ಶೂಟಿಂಗ್ ಪೂರ್ತಿಯಾಗಿ ನನ್ನ ಜೊತೆನೇ ಇರಿ ಅಂಥೇಳಿ ಹಠ ಮಾಡಿ ಆ ಸರ್ಕಾರಿ ಕೆಲಸವನ್ನು ಬಿಟ್ಟು ಅವರು ರಿಸೈನ್ ಮಾಡಿ ಇಲ್ಲಿಗೆ ಬಂದಿದ್ದು. ಅದು ಅಶ್ವಥ್ ಅವರ ಓಂಕಾರ ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ. ಅವರು ಬಸವರಾಜ ಹೇಳಿದೆ, ಅದರ ಚರಿತ್ರೆಯನ್ನೆಲ್ಲ ಹೇಳಿದೆ ಹೇಗೆ ಹೇಗೆ ಅಂತೇಳಿ.
ಪ್ರೀಮಿಯರ್ ಪ್ರೀಮಿಯರ್ ಬಸವರಾಜಯ್ಯ.
ಹೌದು, ಪ್ರೀಮಿಯರ್ ಸ್ಟುಡಿಯೋ ಬಗ್ಗೆ ಎಲ್ಲ ಡೀಟೇಲ್ ಹೇಳಿದ್ದೀನಿ. ಸೊ ಒಬ್ಬರು ಅವರ ಶಾರದಮ್ಮ ಅಂತಿದ್ದರು, ಅವರ ತಂಗಿ, ಬಸವರಾಜನವರ ತಂಗಿ.
ಹ್ಞೂ.
ಅವ್ರಿಗೇನೆಂದರೆ ಅಣ್ಣನ ಬಗ್ಗೆ ಒಂದು ಪುಸ್ತಕ ಬರಿಬೇಕು ಅಂತ, ಬರಿಬೇಕು ಅಂತಲ್ಲ, ಬರ್ಸ್ಬೇಕು ಅಂತ ಎಲ್ಲ ಪಾಯಿಂಟ್ಸ್ ಎಲ್ಲ ನೋಟ್ ಮಾಡಿದ್ದಾರೆ. ಅದು ಯಾವ ಗಳಿಗೆಯಲ್ಲಿ ನನ್ನ ಕಾಂಟ್ಯಾಕ್ಟ್ ಅವರಿಗೆ ಆಯಿತು ಅನ್ನೋ ಗೊತ್ತಿಲ್ಲ, ನೀನೇ ಬರಿಬೇಕು ಅಂತ ಹಠಕ್ಕೆ ಬಿದ್ದರು. ಸೊ ಹೌದೌದು, ನಾನು ಅವರು ಬರೀ ಸ್ಟುಡಿಯೋ ಅಲ್ಲ, ಟೆಕ್ಸ್ಟೈಲ್ ಇಂಡಸ್ಟ್ರಿ ಮಾಡಿದವರು, ಸಾಬೂನು ಸೋಪ್ ಫ್ಯಾಕ್ಟ್ರಿ ಮಾಡಿದವರು ನಂಜನಗೂಡಿನಲ್ಲಿ.
ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರು.
ಆಮೇಲೆ ಈ ಲೈಫ್ ಇನ್ಶೂರೆನ್ಸ್ ಇದೆಯಲ್ಲ, ಅದೆಲ್ಲ ಶುರು ಮಾಡಿದ್ದ ಅವರು ಇಡೀ ಇಂಡಿಯಾದಲ್ಲಿ ಸ್ಟಾರ್ಟ್ ಆಗೋ ಮೊದಲು.
ಹೌದು.
ಅದು ನಾನು ಹ್ಯಾಟ್ಸ್ ಆಫ್ ಮನುಷ್ಯ, ಅದು ಸಣ್ಣ ಮನುಷ್ಯ ಅಲ್ಲ.
ಓ,
ಅವ್ರದ್ದು ಅವರ ಲೈಫನ್ನು ನಾವು ಏನಾದರೂ ಡಾಕ್ಯುಮೆಂಟ್ರಿ ಮಾಡಿದರೆ ಅದ್ಭುತ. ಅದು ಯಾರು ಮಾಡುವರೇ ಇಲ್ಲ ಈಗ, ಎಲ್ಲ ನಾಶ ಆಗೋಯ್ತು. ಭಯಂಕರ ಸಿಟ್ಟು ಮನುಷ್ಯ, ಕಡು ಕೋಪಿಷ್ಟ. ಏನಾದರೂ ಹೆಚ್ಚು ಕಮ್ಮಿ ಆದರೂ ಒಂದು ಸಲ ರಾಜ್ಕುಮಾರನ್ನು ಕೂಡ ಒಳಗೆ ಬಿಡಲಿಲ್ಲ ಸ್ಟುಡಿಯೋದೊಳಗೆ.
ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಯಾವ ಕಾರಣಕ್ಕೆ ಸರ್?
ಓಹೋ, ಯಾವುದೋ ಒಂದು ಕಾರಣಕ್ಕೆ ಶೂಟಿಂಗ್ ಇಲ್ಲ, ಹಾಗೆಲ್ಲ ಬರಬಾರ್ದು ಅಂತೇಳಿ ಎಲ್ಲ ಹೊರಗೆ ನಿಲ್ಲಿಸ್ಬಿಟ್ರು. ಆಮೇಲೆ ಬಾಯ್ಕಟ್ ಮಾಡಿಬಿಟ್ರು ಅದು ಅಣ್ಣವರು. ಮತ್ತೆ ಹೋಗಿ ರಾಜ ಸಂಧಾನ ಆಗಿ ಬಂದಿದ್ದು. ಇದೆಲ್ಲ ಕಥೆಗಳು. ಸೊ ಅಂಥ ಬಸವರಾಜಯ್ಯ ಅಶ್ವಥ್ ಅವರನ್ನು ಕರ್ಕೊಂಡು ಬಂದರು.
ಸರ್, ಆದರೆ ನನಗೊಂದೇನು ಗೊತ್ತಾ ಕ್ಯೂರಿಯಾಸಿಟಿ, ಸುಮಾರು ಜನ ನಾವು ಕನ್ನಡ ಚಿತ್ರರಂಗದಲ್ಲಿ ಎಲ್ಲ ಹೇಳೋರು, ನಾವು ಪ್ರತಿಯೊಂದು ಕೆಲಸ ಸಿನಿಮಾದ ಏನೇ ಸ್ಟುಡಿಯೋಗೆ ಆಗಿರ್ಬೋದು, ಶೂಟಿಂಗ್ ಆಗಿರ್ಬೋದು, ಅಥವಾ ಎಡಿಟಿಂಗ್ ಆಗಿರ್ಬೋದು, ಅಥವಾ ಯಾವುದೋ ಒಂದು ಪೋಸ್ಟ್ ಪ್ರೊಡಕ್ಷನ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ನಾವು ಚೆನ್ನೈ ಮೇಲೆ ಆಧಾರ ಪಡ್ತಿದ್ವಿ, ಅಲ್ಲೇ ತಮಿಳ್ನಾಡು ಹೋಗಿ ಮಾಡಿಸ್ತಿದ್ವಿ ಅಂತ.
ಹ್ಞೂ, ಎಸ್, ಹ್ಞೂ, ಅದು ನಾನು ಹೇಳಲಿಕ್ಕೆ ಮರೆತೆ. ಆ ಚೆನ್ನೈಯಿಂದ ಇಂಡಸ್ಟ್ರಿಗೆ ಒಂದು ಶಂಕರ್ನಾಗ್ ಇಲ್ಲಿ ಸ್ಟುಡಿಯೋ ಮಾಡಿರೋದು ಉದ್ದೇಶ ಹಾಡು ಮ್ಯೂಸಿಕ್ಕಿಗೆ ಸಂಬಂಧಪಟ್ಟು ಈ ಡಬ್ಬಿಂಗ್ ಅದೆಲ್ಲ ಮಾಡ್ತಾಯಿದ್ದಿದ್ದು.
ಹಾಂ, ಹೌದು,
ಇಲ್ಲಿ ಮೊದಲೇ ಈ ಪುಣ್ಯಾತ್ಮ ರೆಡಿಯಾಗಿದ್ದ, ಅಲ್ಲಿಂದ ಬಂದು ಇಲ್ಲಿ ಶೂಟ್ ಮಾಡ್ತಾಯಿದ್ರು.
ನಿಜ ಅಲ್ವಾ ಸರ್?
ನಾವು ಇಂಡಸ್ಟ್ರಿ ಆ್ಯಕ್ಚುಲಿ ತಮಿಳ್ನಾಡಿನಲ್ಲಿ ನೆಲೆಗೊಂಡಿದ್ದು, ಚೆನ್ನೈನಲ್ಲಿ.
ಹಾಂ, ಹೌದು,
ಅಲ್ಲಿ ಎಲ್ಲಿ ನೋಡಿದರೂ ಮೆಡ್ರಸ್ನಲ್ಲಿದ್ದಾರೆ, ಮೆಡ್ರಸ್ ಆಗ ಮೆಡ್ರಸ್ ತಾನೆ, ಮೆಡ್ರಸ್ನಲ್ಲಿದ್ದಾರೆ, ಅವರು ಬರಬೇಕು ಅಂತ ನಾವು ಕಾಯ್ತಾಯಿದ್ವಿ ಇಲ್ಲಿ ಕರ್ನಾಟಕಕ್ಕೆ.
ನಿಜ ನಿಜ.
ಅದನ್ನು ಎಲ್ಲ ಅವಾಯ್ಡ್ ಮಾಡಿ ಈ ಮನುಷ್ಯ ಶುರು ಮಾಡಿದ್ದು, ಅದನ್ನು ಸ್ಟುಡಿಯೋನ ಬರುವಂಗೆ ಮಾಡಿದರು.
ಸೊ ಅವರೆಲ್ಲರೂ ನಮ್ಮ ಕರ್ನಾಟಕಕ್ಕೆ ಬರೋ ರೀತಿ ಆಯಿತು, ಬೇರೆ ಬೇರೆ ಭಾಷೆ ಪರಭಾಷೆಯವರು ಚಿತ್ರೀಕರಣಕ್ಕೆ.
ಹೌದೌದು ಹೌದು, ಅದೇನು ಸಣ್ಣ ಸಾಧನೆ ಅಲ್ಲ ಅದು, ತುಂಬ.
ನಿಜವಾಗ್ಲೂ ಸರ್, ಖಂಡಿತ. ಅದರಲ್ಲೂ ಎಸ್ಪೆಷಲಿ ನಮ್ಮ ಮೈಸೂರಲ್ಲಿ ಇರೋದು ಒಂಥರ ಖುಷಿ ಇತ್ತು ಆಗ.
ಹೌದು, ಖಂಡಿತ. ಅದಕ್ಕಾಗಿಯೇ ಮೈಸೂರು ಚಿತ್ರರಂಗದ ಕೇಂದ್ರ ಬಿಂದು ಅಂತೇಳಿ ನಮ್ಮ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ಅವರು ಸ್ಟುಡಿಯೋ ಈಗ ಯಾವುದು ಸಿಟಿ, ಫಿಲ್ಮ್ ಸಿಟಿ ಏನಾಗಬೇಕು ಅದು ಮೈಸೂರಿನಲ್ಲೇ ಆಗಬೇಕು ಅಂತ ಹಠ ಹಿಡಿದು ಹಾಗೆ ಮಾಡ್ತಾ ಇರೋದು.
ಹ್ಞೂ,
ಈಗ ಕೊನೆಗೆ ಮೈಸೂರು ಇಂಡಸ್ಟ್ರಿಗೆ ಪಕ್ಕ ತುಂಬ ಇದೆಲ್ಲ ಕೊಟ್ಟಿದ್ದಾರೆ, ಏನು ಲೊಕೇಶನ್ ಎಲ್ಲ ಕೊಟ್ಟಿದ್ದಾರೆ. 200-350 ಲೊಕೇಶನ್ ಇದೆ ಅಲ್ಲಿ, ಅದ್ಭುತವಾದ ಲೊಕೇಶನ್ ಇಂಥದ್ದೆಲ್ಲ ಇದೆ. ಆದ್ದರಿಂದ ಮೈಸೂರಿನಲ್ಲಿ ಈ ಇದು ಸ್ಟುಡಿಯೋ ತುಂಬ ಖ್ಯಾತಿ ಪಡೆದಿತ್ತು. 7 ಫ್ಲೋರಿನ ಸ್ಟುಡಿಯೋ. ಈ ಸಿನಿಮಾಕ್ಕೆ ಬರೋದಿದ್ದರೆ ಸ್ತ್ರೀ ರತ್ನ.
ಸರ್, ಹಾಗೇನೆ ನನಗೇನಂದರೆ ಒಂದು ಡೌಟ್ ಇಲ್ಲಿ, ಕೆ.ಎಸ್. ಅಶ್ವಥ್ ಅವ್ರ ಬಗ್ಗೆ ಹೇಳ್ತಿದ್ರಿ. ಸೊ ಇವರು ಅಲ್ಲಿಂದ ಕರ್ಕೊಂಬರು ಕೆ.ಎಸ್. ಅಶ್ವಥ್ ಅವ್ರನ್ನ, ನಮ್ಮ ನಿರ್ಮಾಪಕರು ಅಲ್ವಾ ಬಸವರಾಜಯ್ಯ ಅವರು
ಹ್ಞೂ ಹ್ಞೂ ಅವರು ನಿರ್ಮಾಪಕರೇ.
ನಿರ್ಮಾಪಕರು, ಅವರು ಕೆ.ಎಸ್.
ಹೌದೌದು ಹೌದೌದು ಹೌದೌದು.
ಅಶ್ವಥ್ ಅವ್ರನ್ನ ಕರ್ಕೊಂಬಂದರು. ಹೀರೋ ಆಗಿ ಹೊಸ ಮುಖ ಪರಿಚಯ ಆಗ್ತಾ ಇದೆ. ಸೊ ಇನ್ನು ಮುಂದಕ್ಕೆ ನಮ್ಮೆಲ್ರಿಗೂ ತುಂಬಾ ಪರಿಚಯ ಇರೋದು ಅವರೊಂದು ಕ್ಯಾರೆಕ್ಟರ್, ನನಗೆ ಎಸ್ಪೆಷಲಿ ತುಂಬ ಪರಿಚಯ ಇರೋದು ಅಂದರೆ ಚಾಮಯ್ಯ ಮೇಷ್ಟ್ರು, ನಾಗರ ಹಾವಲ್ಲಿ ಅಶ್ವಥ್ ಅವರು.
ಹಂಗೆ ಯಾವ ಯಾವ ನಾಗರಹಾವು ಸಿನಿಮಾ ಬಂದ ಮೇಲೆ ಅವರು ಚಾಮಯ್ಯ ಮಾಸ್ಟರ್ ಆಗಿ ಉಳಿದ್ರು.
ನಿಜ ಇವಾಗಲೂ ಕೂಡ ಸುಮಾರು ನಾನು ಈಗ ಬೆಳಗ್ಗೆ ನೀವು ನಂಬಲ್ಲ ಬರ್ತಾ ಒಂದು ಆಟೋ ಹಿಂದೆ ನೋಡಿದೆ, ಅಶ್ವಥ್ ಅವರ ಫೋಟೋ, ಈ ಕಡೆ ವಿಷ್ಣು ಸರ್ ಫೋಟೋ, ಮಧ್ಯದಲ್ಲಿ ಮೇಷ್ಟ್ರೇ ಅಂತ ಒಂದು ಲೈನ್.
ಹ್ಞೂ
ವಿರಾಮದ ನಂತರ ಮತ್ತೊಮ್ಮೆ ಡಾಕ್ಟರ್ ಸಿನಿಮಾ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಡಾಕ್ಟ್ರೇ, ಸ್ತ್ರೀರತ್ನ ಅಂತೂ ಇಂತೂ ಕೇಳಿದಿರೋ ಹೆಸರು ಕೂಡ ಇವಾಗ ಕೇಳ್ತಾ ಇದೀನಿ, ಸಿನಿಮಾ ಹೆಸರು.
ನನ್ನನ್ನೇ ಆಪ್ರೇಷನ್ ಮಾಡೋ ಪರಿಸ್ಥಿತಿಯಲ್ಲಿದೆ ಈಗ.
ನೀವೇ ಮಾಡಬೇಕು ಸರ್, ದೂರ 1 ಕಿಲೋಮೀಟರ್ ದೂರದಲ್ಲಿ ನಿಂತ್ಕೊಂಡು ನೋಡ್ತಿರ್ತೀವಿ ಅಷ್ಟೇ.
ಡಿಸೆಕ್ಟ್ ಮಾಡಲೇಬೇಕು, ಬೇರೆ ದಾರಿನೇ ಇಲ್ಲ ಅಲ್ವಾ? ಆಯ್ತು ಆಯ್ತು ಆಯ್ತು. ಎಸ್ ಎಸ್.
ಸೊ ಡಾಕ್ಟ್ರೆ, ಈಗ ಕೆ.ಎಸ್. ಅಶ್ವಥ್ ಅವ್ರ ಬಗ್ಗೆ ಹೇಳ್ತಿದ್ರಿ, ಆದರೆ ಅದಕ್ಕೂ ಮುಂಚೆ ಈ ಸಿನಿಮಾದ ನಿರ್ದೇಶಕರು ಯಾರು, ಈ ಚಿತ್ರದ ಒಂದು ಕಥಾ ಸಾರಾಂಶ ಏನಿದೆ ಅದನ್ನು ತಿಳ್ಕೊಳ್ಳುವಂಥ ಕುತೂಹಲ.
ಹ್ಞೂ
ಯಾಕೆ ಅಂತಂದರೆ ನಾವು ಎಲ್ಲೇ ಹುಡುಕಿದ್ರು ಈ ಸಿನಿಮಾದು ಒಂದು ವಿಡಿಯೋ ಕ್ಲಿಪ್ ಸಿಗಲ್ಲ, ಡಿಜಿಟಲ್ ಯಾವುದೂ ಇಲ್ಲ, ಹಾಗೆ ರೀಲ್ ಇದೆಯಲ್ಲ ಅದು ಕೂಡ ನನಗೆ ನೆನಪಿಲ್ಲ, ಎಲ್ಲಿದೆಯೋ ಗೊತ್ತಿಲ್ಲ,
ನನಗೆ ಇಲ್ಲ ಇಲ್ಲ ಇಲ್ಲ, ಎಲ್ಲ ಸುಟ್ಟೋಗಿದೆ. ಇಲ್ಲ, ಅದು ಸಿಗಲ್ಲ, ಸಿನಿಮಾ ನೋಡಲಿಕ್ಕೆ ನಿಮಗೆ ಸಿಗಲ್ಲ. ನಾನು ಕೂಡ ಅದರ ಏನು ಸಿನಾಪ್ಸಿಸ್ ಹೇಳೋಣ ಅಂತ ಹೇಳಿದ್ರೆ ನನಗೂ ಸಿಕ್ಕಿಲ್ಲ, ಡಾಕ್ಟ್ರಿಗೆ ಸಿಕ್ಕಿಲ್ಲ.
ಡಾಕ್ಟ್ರಿಗೆ ಸಿಕ್ಕಿಲ್ಲ.
ಬಟ್ ಇದು ಈ ಕೆಲವು ಔಟರ್ ಐಡಿಯಾ ಏನಿದೆ ಇದೆ, ಟೆಕ್ನಿಷಿಯನ್ ಏನಿದೆ ಅದು ಮಾತ್ರ ಕೆಲವೊಂದು ಸಿಕ್ತಷ್ಟೇ. ಅದನ್ನು ಡೈರೆಕ್ಟ್ ಮಾಡಿದವರು ಕೆ ಸುಬ್ರಹ್ಮಣ್ಯಂ ಅಂತ.
ಸುಬ್ರಹ್ಮಣ್ಯಂ
ಅವರು ಟೆಕ್ನಿಕಲಿ ವರ್ತ್, ಅಂದರೆ ಬಜೆಟ್ ಅದರೊಳಗೆ ಸಿನಿಮಾ ಮಾಡೋದು. ಇವ್ರಿಗೆ ಬೇಕಾದ್ದದೇ ಯಾರಿಗೆ, ಪ್ರೀಮಿಯರ್ ಬಸವರಾಜ್ ಅಂತ ಪಕ್ಕ ಲೆಕ್ಕಾಚಾರದ ಮನುಷ್ಯ.
ಬಸವರಾಜ್
ಸೊ ಅವರನ್ನು ಇಟ್ಕೊಂಡು ತಾಂತ್ರಿಕವಾಗಿ ಅದ್ಭುತ ಮನುಷ್ಯ ಈ ಸುಬ್ರಹ್ಮಣ್ಯಂ. ಅವರನ್ನು ಸೂಚಿಸಿದ್ದು ಇವರಿಗೆ ಪ್ರೀಮಿಯರ್ ಬಸವರಾಜನವರಿಗೆ ಸಂಪತ್ತು ಅಂತ ನಟ ಗೊತ್ತಲ್ಲ, ಮೈಸೂರು ನಟ, ಹಿರಿಯ ನಟ, ಗಂಧದ ಗುಡಿ ಅದರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ.
ಸಂಪತ್, ಹಾಂ ಹಾಂ ಹಾಂ, ಹೌದು ಹೌದು ಹೌದು, ಹಾಂ ಹಾಂ ಹಾಂ,
ಒಂಥರ ವಿಚಿತ್ರವಾಗಿ ಮ್ಯಾನರಿಸಮ್ ಅದು ಭಾರಿ ಚೆನ್ನಾಗಿದೆ, ಒಳ್ಳೆ ದಪ್ಪಗಿದ್ದರು ಹಿರಿಯರು.
ಹೌದು ಹೌದು.
ಸೊ ಅವರು ಇವರಿಗೆ ಸೂಚಿಸಿದ್ದು, ಈ ಸುಬ್ರಹ್ಮಣ್ಯಂ ಅವರು ಮಾಡೋದಂದರೆ. ಸೊ ಬಂದರು, ಸುಬ್ರಹ್ಮಣ್ಯಂ ಶುರು ಮಾಡಿದರು. ಈ ಸಿನಿಮಾದಲ್ಲಿ ಸಂಭಾಷಣೆ ಅದರ ಬಗ್ಗೆ ಭಾರಿ ಚೆನ್ನಾಗಿದೆ. ಚಿತ್ರಕಥೆ ಬರೆದಿರುವವರು ಖ್ಯಾತ ಕಾದಂಬರಿಗಾತಿ ಶ್ರೀಮತಿ ತ್ರಿವೇಣಿ.
ಎಲ್ಲಿದೆ ಕತೆ? ನನಗೂ ಡೌಟ್ ಬರಲಿಕ್ಕೆ ಹೋಗ್ತದೆ ಇದೆಲ್ಲ ಡೀಟೇಲ್ ಸಿಕ್ಕಿದಾಗ, ಹೌದಾ ಇದು ಅಂತೇಳಿ. ತ್ರಿವೇಣಿ ಸಂಭಾಷಣೆ ಬರೆದಿರುವವರು ಖ್ಯಾತ ಕಾದಂಬರಿಕಾರ ಆನ ಕೃಷ್ಣರಾಯರು,
ಕೃಷ್ಣರಾಯರು, ಹೌದು.
ಅನಕೃ. ಕಣಗಾಲ್ ಪ್ರಭಾಕರ ಶಾಸ್ತ್ರಿ ಮತ್ತು ಎಂ ನಾಗೇಂದ್ರ ಬಾಬು ಗೀತೆ ಬರೆದಿದ್ದು. ಅಲ್ಲಿ ಸಂಭಾಷಣೆ ಎಲ್ಲ ಕೂತ್ಕೊಂಡು, ಚಿತ್ರಕಥೆ ಎಲ್ಲ ಕೂತ್ಕೊಂಡ್ರಲ್ಲ, ಕೂತ್ಕೊಂಡಾಗ ಒಂದು ಸಣ್ಣ ಘಟನೆ ನಡೀತು. ಸಣ್ಣದಲ್ಲ, ದೊಡ್ಡ ಘಟನೆನೇ. ಅಲ್ಲಿ ಏನಂದರೆ, ಇದು ಈ ತಮಿಳಿನಲ್ಲೂ ರಿಲೀಸ್ ಆದರೆ ಅಲ್ಲಿ ಜನ ನೋಡ್ತಾರೆ ಅಂತೇಳಿ ಅಲ್ಲಿನ ಹಾಸ್ಯ ನಟರನ್ನು ಇಲ್ಲಿ ಕರ್ಕೊಂಬಂದರು ಇಬ್ಬರನ್ನ.
ಆ ಕಾಲದಲ್ಲೇನೆ ಬೇರೆ ಭಾಷೆಯಿಂದ ಕಾಮಿಡಿಯನ್ಸ್ನ ಕರ್ಕೊಂಡು.
ಹೌದೌದೌದೌದು. NS Krishnan ಅಂತ ತುಂಬ ದೊಡ್ಡ ಕಾಮಿಡಿಯನ್ ಅವರು, ಮತ್ತು TA Madhuram ಅಂತ ಇಬ್ಬರ ಹೆಸರು.
ಓ
ನಾನು ಮತ್ತೆ ಅದನ್ನು ರಿಪೀಟ್ ಮಾಡಲಿಕ್ಕಾಗಲ್ಲ, ಅದೇ ಹಾಸ್ಯ ನಟರು ಅಂತ ಹೇಳಿ ಅವರನ್ನು ಕರ್ಕೊಂಡು ಬಂದರು.
ಹೌದು
ಅವರಿಗೆ ಸಂಭಾಷಣೆ ಬರಲಿಕ್ಕೆ ಹೇಳಿದರು. ಅನಕರು ದೊಡ್ಡ ಕನ್ನಡಾಭಿಮಾನಿ ಅನಕರು ಅವರು.
ಹೌದು,
ಇದು ತಮಿಳಿನವರಿಗೆ ಬಂದಿದ್ದು ನಾನು ಇದನ್ನು ಸಂಭಾಷಣೆ ಬರಿಬೇಕಂತ ಸಿಟ್ಟು ಬಂತು, ಎದ್ದೋಗ್ಬಿಟ್ರು. ಬಾಯ್ಕಟ್ ಆ ಕಾಲದಲ್ಲೇ.
ಇದೆಲ್ಲ ಅವಾಗಿಂದ ಬಂದಿದೆ
ಕನ್ನಡ ಹೋರಾಟಗಾರ ಅವರು ಮುಂದೆ
ನಿಜ.
ಇಬ್ಬರು ಬಿಸ್ನೆಸ್ ವೈಸ್ ಇದು ಮಾಡಿದೆ. ಅಲ್ಲಿ ತಮಿಳು ನಟರಿದ್ದರೆ ನಾವು ಮಾಡ್ತೀವಲ್ಲ, ತೆಲುಗು ನಟರನ್ನು ಇಲ್ಲಿ ಹಾಕ್ಕೊಂಡು ತೆಲುಗು ಆಂಧ್ರದಲ್ಲಿ ಚೆನ್ನಾಗಿ ಓಡಲಿ ಅಂತೇಳಿ ಅಂಥದ್ದೇ ಒಂದು ಐಡಿಯಾದಲ್ಲಿ ಬಸವರಾಜ್ ಮಾಡಿರೋದು.
ಹೌದು ಹೌದು.
ಅದು ಇಲ್ಲಿ ಪ್ರಾಬ್ಲಮ್ ಆಯಿತು, ಎದ್ದೋಗ್ಬಿಟ್ರು. ಆಮೇಲೆ ನರೇಂದ್ರ ಬಾಬು ಎಲ್ಲ ಇದು ಮಾಡಿದರು, ಅವರ ಜಾಗದಲ್ಲಿ ಅದನ್ನು ತಗೊಂಡು ಮಾಡಿದರು. ಇದೊಂದು ಅದೇ ಹೇಳಿದೆ, ಗೇವ ಕಲರ್ನಲ್ಲಿ ಶೂಟಿಂಗ್ ಇದಾದ್ದು ಸಿನಿಮಾ ಗೇವ ಕಲರ್.
ಅಂದರೆ ಅದೊಂದು ಸಪ್ರೇಟ್ ಒಂಥರ ಕಲರ್ ಪ್ಯಾಲೆಟ್, ಅದು ಹೊಸದು, ಡಿಫ್ರೆಂಟ್.
ಹೌದೌದು ಹೌದು. ಅದನ್ನು ಪ್ರಾಸೆಸ್ ಮಾಡಿರೋದು ಬಾಂಬೆಯಲ್ಲಿ.
ಓ
ಆ ಕೆಲಸ ತುಂಬ ಹೆವಿ ಆಗುತ್ತೆ ಅಂತೇಳಿ 10 10 ಪ್ರಿಂಟ್ ಹಾಕಿದ್ದಾರೆ ಅದನ್ನು.
10 ಪ್ರಿಂಟ್.
ಹೌದು, 10 ಟನ್. ಈಗ ನಾವು ಹೇಳ್ತೇವೆ ಸಾವಿರಗಟ್ಟಲೆ ಪ್ರಿಂಟ್ ಆಗ್ತದೆ ಏನೋ ಇದರಲ್ಲಿ ಸಿನಿಮಾ ಇದರಲ್ಲಿ ಓಡ್ತಾರಲ್ಲ, ಅದಲ್ಲ, 10 ಪ್ರಿಂಟ್ ಹಾಕಿ ಟ್ರಯಲ್ ನೋಡಿದ್ದೀವರು, ಎಸ್ ಸಕ್ಸಸ್ಫುಲ್ ಆಯಿತು.
ಹೌದು.
ಮುಂಬೈಯಲ್ಲಿ ಈ ಕಲರ್ ಇದನ್ನೆಲ್ಲ ಮಾಡಿದರು, ನಾಯಕ ಮಾಡಿಕೊಟ್ಟರು ಇವರು.
ಸೊ ಮೊದಲೇ ನಮ್ಮ ನಿರ್ಮಾಪಕರು ಬಸವರಾಜ ಅವ್ರಿಗೆ ಸಿನಿಮಾ ಅಂದರೆ ಸ್ವಲ್ಪ ಹುಚ್ಚಿತ್ತು, ಆದರೆ ಸ್ವಲ್ಪ ಬಜೆಟಲ್ಲೇ ಆಗೋ ಥರ. ಆ್ಯಕ್ಚುಲಿ ನನಗೆ ಡಾಕ್ಟರ್ನ ಕೇಳಬೇಕು ಅಂತಿದೆ, ಈ ಸಿನಿಮಾದ ಬಜೆಟ್ ಆಗ ಎಷ್ಟಿರ್ಬೋದು ಅಂತ ಅಂದಾಜಲ್ಲಿ.
ಇಲ್ಲ, ಅದು ಸಿಗೋದಿಲ್ಲ, ಪ್ರಿಂಟ್ ಏನು ಸಿಗೋದಿಲ್ಲ.
ಏನು ಸಿಗಲ್ಲ ಸರ್?
ನಾನು ಇದು ಹೇಳಿದ ಹೆಚ್ಚು ಆ್ಯಕ್ಚುಲಿ ಇದು ನನಗೆ ಯಾಕಂದರೆ ಆ ಕಾಲಕ್ಕೆ ಹೋಗಲಿಕ್ಕೆ ನನಗೆ ಆಗಲ್ಲ, ಬಟ್ ಇದನ್ನು ಬಿಡಲಿಕ್ಕಾಗಲ್ಲ.
ನಿಜ.
ಯಾಕಂದರೆ ಸ್ತ್ರೀರತ್ನ ಫಸ್ಟ್ ಫಿಲ್ಮು ಅಶ್ವಥ್ ಅವ್ರದ್ದು, ಚಾಮಯ್ಯ ಮೇಷ್ಟ್ರ ಫಸ್ಟ್ ಫಿಲ್ಮು. ಆಮೇಲೆ 347 ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಮುಂದೆ ಅಶ್ವಥ್ ಅವರು.
ಹೌದು. ಹೌದು
ಹೆಚ್ಚು ಕಮ್ಮಿ 350 ಆಗ್ಬೋದು, 60 ಆಗ್ಬೋದು, ಇಲ್ಲ ಅಷ್ಟು ನಂಬರ್ ಆ್ಯಕ್ಟ್ ಮಾಡಿದ್ದಾರೆ ಅಶ್ವಥ್ ಅವರು.
ಹೌದು.
ಇಲ್ಲಿ ಬಂದ ತಕ್ಷಣ ಅವರಿಗೆ ಆಗಿರೋದೇನೆಂದರೆ, 347 ಸಿನಿಮಾದಲ್ಲಿ ಮಾಡಿದ ಮೇಲೆ ಸಮಸ್ಯೆ ಆದ್ದೇನೆಂದರೆ ಅವರಿಗೆ ಆ ಈಗಿನ ಇಂಡಸ್ಟ್ರಿ ಜೊತೆ ಏಗ್ಲಿಕ್ಕಾಗಿಲ್ಲ. ಏಗ್ಲಿಕ್ಕಾಗಿಲ್ಲ ಅಂದರೆ ಅಡ್ಜಸ್ಟ್ ಆಗಲಿಕ್ಕಾಗಿಲ್ಲ.
ಅಂದರೆ ಏನು ಪ್ರಾಬ್ಲಮ್ ಇತ್ತು ಸರ್? ಏನು ಸಮಸ್ಯೆ ಇತ್ತು?
ಸಮಸ್ಯೆ ಒಂದು ರೆಸ್ಪೆಕ್ಟ್ ಬಗ್ಗೆ, ರೆಸ್ಪೆಕ್ಟ್ ಸಿಗ್ತಾ ಇರಲಿಲ್ಲ.
ಟೀಮಿನಲ್ಲಿ, ಯೂನಿಟ್ನಲ್ಲಿ ಅಂತ ಇದಿರಲಿಲ್ಲ. ಆಮೇಲೆ ಕತೆ ಹೇಳ್ತಾ ಇರಲಿಲ್ಲ, ಸಿಚುವೇಶನ್ ಹೇಳ್ತಾ ಇರಲಿಲ್ಲ.
ಅಂದರೆ ಸುಮ್ಮನೆ ಡೈಲಾಗ್ ಕೊಟ್ಬಿಟ್ರು ನೀವು ಆ್ಯಕ್ಟ್ ಮಾಡಿ ಅಂತ.
ಹೌದೌದು, ಯಾರೇ ಒಬ್ಬರು ಅಲ್ಲಿ ಕೂತ್ಕೊಂಡಿದ್ದರೆ ಈ ಮನುಷ್ಯ ದೊಡ್ಡ ಹಿರಿಯ ಅಲ್ಲಿ ಹೋಗ್ತಾಯಿದ್ದರೆ ಒಂದು ನಮಸ್ಕಾರ ಮಾಡೋದಾಗಲಿ ಇಂಥದ್ದೆಲ್ಲ ಸಮಸ್ಯೆಗಳು ಅವರಿಗೆ. ಅಂದರೆ ಅಷ್ಟು ಫಿಲ್ಮಿ ಮಾಡಿದ ಮೇಲೆ ಒಂದು ರೆಸ್ಪೆಕ್ಟನ್ನು ಅವ್ರು ರೆಸ್ಪೆಕ್ಟ್ ಮಾಡ್ತಾರೆ.
ನಿಜ ಸರ್, ಖಂಡಿತ ಪ್ರತಿಯೊಬ್ಬರಿಗೂ ಒಂದು.
ಅದು ಚಿತ್ರರಂಗದಲ್ಲಿ ಮಾಯ ಆಗ್ತಾಯಿದೆ. ಆಗ ಅವರು ಹೇಳಿದ ಒಂದು ಮಾತಿದೆಯಲ್ಲ, ಇದೇ ಥರ ಹೋದರೆ ಒಂದು ಕಾಲದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಕ್ರಾಂತಿ ಆಗಬೇಕು ಅಂತ ಆ ಕಾಲದಲ್ಲಿ ಹೇಳಿದರು.
ಹೌದು,
ಈಗ ನಾವು ಹೇಳೋದು ಅದನ್ನೇ, ಕನ್ನಡ ಚಿತ್ರರಂಗದಲ್ಲಿ ಒಂದು ಕ್ರಾಂತಿ ಆಗಲೇಬೇಕು ಅಂತ ಯಾವಾಗ ಅಶ್ವಥ್ ಹೇಳಿದರೋ ಈಗ ನಾವು ಹೇಳ್ತಾ ಇದ್ದೀವಿ.
ನಿಜ.
ಈಗಲೂ ಅದೇ ಪರಿಸ್ಥಿತಿಯಲ್ಲಿ ಇದೆ ಅಂತ. ಯಾರಿಗೆ ಯಾರು ರೆಸ್ಪೆಕ್ಟ್ ಕೊಡ್ತಾರೆ? ಎಲ್ಲ ದುಡ್ಡಿನ ಮಹಿಮೆ ಅಂತ. ಇದನ್ನು ಆ ಸಂದರ್ಭದಲ್ಲಿ ಸುಮಾರು 1994ರಲ್ಲಿ ಅವರು ನಿವೃತ್ತಿ ಘೋಷಿಸ್ಬಿಡ್ತಾರೆ ಇದ್ದಕ್ಕಿದ್ದಾಗೆ ಒಂದು ಜೂನ್ ತಿಂಗಳಲ್ಲಿ, ನಾನೇನು ಸಿನಿಮಾದಲ್ಲಿ ಮಾಡಲ್ಲ ಅಂತೇಳಿ. ಅವರ ನಿಜವಾದ ಸ್ಟೋರಿ ಸ್ಟಾರ್ಟ್ ಆಗೋದೇ ಇಲ್ಲಿಂದ, ಅವರ ಬದುಕಿನ ಸ್ಟೋರಿ.
ಓ, ಡಾಕ್ಟ್ರು ಒಂದು ಒಳ್ಳೆ ರೋಚಕ ಹಂತಕ್ಕೆ ತೊಗೊಂಬಂದು ನಿಲ್ಲಿಸಿದ್ದಾರೆ. ಹಾಗೇನೆ ಡಾಕ್ಟ್ರೆ, ನೀವಿಲ್ಲಿ ಈ ಸ್ತ್ರೀರತ್ನ ಕತೆ ಹೇಳಬೇಕಾದ್ರೆ ನನಗಿಲ್ಲಿ ಆಫೀಸಲ್ಲಿ ಒಂದು ಸ್ವಲ್ಪ ರಿಸರ್ಚ್ ಮೈಂಡೆಡ್ ಜಾಸ್ತಿ ಇದ್ದಾರೆ. ಆ ಮೈಂಡ್ಸ್ ಎಲ್ಲ ಹೇಳಿದ್ರು, ಈ ಸಿನಿಮಾದ ನಾಯಕ ನಟಿ ಜಯಲಲಿತಾ ಅವರ. ವಿರಾಮದ ನಂತರ ಮತ್ತೊಮ್ಮೆ ಡಾಕ್ಟರ್ ಸಿನಿಮಾ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಡಾಕ್ಟ್ರೆ, ನಾನು ಆ್ಯಕ್ಚುಲಿ ಒಂದು ಯಾಕೆ ಸರ್ ಅದ
ಏನಿಲ್ಲ, ಇನ್ನೇನು ಇದು ಟೆಕ್ನಿಕಲ್ ಆಗಿ ಇದನ್ನು ಏನನ್ನ ಕೇಳಿದರೆ ನಾನು ಕೂಡ ಡಾಕ್ಟರ್ ಅಲ್ಲ, ಬರೀ ಪೇಷಂಟ್ ಆಗಿಬಿಡ್ತೀನಿ.
ಅದು ನಿಜ ಇಲ್ಲ ಸರ್, ಅದಕ್ಕೆ ಆ ಹಂತನ ಮುಟ್ಟೋದಿಲ್ಲ, ಆ ಹಂತನ ಮುಟ್ಟಕ್ಕೆ ಹೋಗಲ್ಲ.
ಅದು ಬಿಟ್ಟು ಬೇರೆ ನೋಡೋಣ, ಇದಕ್ಕೆ ಸಂಬಂಧಪಟ್ಟೆ ನಾನು ಏನು ಉದ್ದೇಶ ಇಟ್ಟುಕೊಂಡು ಈ ಸಿನಿಮಾನ ಆಯ್ಕೆ ಮಾಡಿಕೊಂಡು ಆ ಉದ್ದೇಶಕ್ಕೆ ಬರೋಣ.
ಕರೆಕ್ಟ್ ಸರ್, ಕರೆಕ್ಟ್, ಖಂಡಿತ ಸರ್, ಖಂಡಿತ. ನಾನು ಹೇಳಿದೆ ವೀಕ್ಷಕರಿಗೆ, ಜಯಲಲಿತಾ ಅವರ ತಾಯಿ ಸಂಧ್ಯಾ ಅವರು ಈ ಸಿನಿಮಾದ ನಾಯಕ ನಟಿ.
ಎಸ್,
ಆದರೆ ಆ ವಿಷಯ ತಿಳ್ಕೊಳ್ಳೋಕ್ಕೂ ಮುಂಚೆ ನಿಮ್ಮ ಹಾಗೂ ಕೆ.ಎಸ್. ಅಶ್ವಥ್ ಅವರ ಒಡನಾಟ ಹೇಗಿತ್ತು ಸರ್? ಮೀಟಾಗಿ ಏನೇನು ಮೀಟ್ ಆಗಿದ್ರಾ, ಮಾತಾಡಿದ್ರಾ, ಅದ್ರ ಬಗ್ಗೆ ಒಂಚೂರು.
ಈಗ ಮುಖ್ಯವಾಗಿ ಅವರು ರಿಟೈರ್ಡ್ ಆದರು.
ಹ್ಞೂ,
ರಿಟೈರ್ಡ್ ಆದಮೇಲೆ ಏನಾಗುತ್ತೆ ಎಂಬುದಷ್ಟು ಸಬ್ಜೆಕ್ಟ್ ಈಗ.
ಹೌದು.
ಅವ್ರು ತಿಳ್ಕೊಂಡಾಗ ಇರಲಿಲ್ಲ ಲೈಫು. ಆ್ಯಕ್ಟ್ ಮಾಡ್ತಿರೋ ದುಡ್ಡು ಬರ್ತಾಯಿತ್ತು. ಎಂಥ ಮನುಷ್ಯ ಅಂದರೆ ದುಡ್ಡಿನ ಬಗ್ಗೆ ಯೋಚನೆ ಇರಲಿಲ್ಲ ಅವರಿಗೆ. ಒಂದು 30 ರೂಪಾಯಿ ಆಟೋಕ್ಕೆ ಯಾರಾದರೂ ಪ್ರೊಡ್ಯೂಸರ್ ಸರ್ ಆಟೋದಲ್ಲಿ ಹೋಗ್ಬಿಡಿ ಅಂತ 30 ರೂಪಾಯಿ ಕೊಟ್ಟರೆ ಅಲ್ಲಿ 20 ರೂಪಾಯಿ ಆದರೆ 10 ರೂಪಾಯಿನ ವಾಪಸ್ ಪ್ರೊಡ್ಯೂಸರ್ ಕೊಡ್ತಾರೆ ಮಾರನೇ ದಿವಸ.
ಓ,
ಅಂಥ ನಿಯತ್ತಿನ ಮನುಷ್ಯ. ಅದು ಸಾಧ್ಯ ಇಲ್ಲ ಈ ಇಂಡಸ್ಟ್ರಿಯಲ್ಲಿ ಆ ಥರ ಇದ್ದರೆ ಬದುಕಲಿಕ್ಕೆ ಸಾಧ್ಯ ಇಲ್ಲ.
ನಿಜ, ಖಂಡಿತ ಸರ್.
ಬಟ್ ಬದುಕಲಿಕ್ಕೆ ಸಾಧ್ಯ ಇಲ್ಲದಂಥ ಪರಿಸ್ಥಿತಿಗೆ ಬಂದರು ಅವರು. ಅವ್ರಿಗೆ ಗೊತ್ತಿರಲಿಲ್ಲ ಲೈಫ್ ಹೀಗೇ ಹೋಗ್ತದೆ ಅಂತ ತಿಳ್ಕೊಂಡಿದ್ದರು ಪಾಪ. ಅಂತ ಹಂತ ಬಂತು. ಆಗ ನಾನು ವಿಜಯ ಕರ್ನಾಟಕದಲ್ಲಿದ್ದೆ, ಸುಮ್ಮನೆ ಮೈಸೂರಿಗೆ ಹೋಗಿದ್ದೆ. ಹೋದಾಗ ಒಂದು ಸಲ ಅಶ್ವಥ್ ಎಲ್ಲಿದ್ದಾರೆ, ರಿಟೈರ್ಡ್ ಆಗಿದ್ದಾರೆ, ಒಂದು ಸಲ ನೋಡಿ ಬರೋಣ ಹೇಗಿದ್ದಾರೆ ಅಂತೇಳಿ ಹೇಳಿ ಅವ್ರ ಮನೆಗೆ ಹೋದೆ. ಮನೆ ಕಲಾಶ್ರೀ ಅಂತ, ಕಲಾಶ್ರೀ ಮನೆ ಹೆಸರು. ಅಲ್ಲಿ ಹೋದೆ, ಹೋದಾಗ ಯಾರಿಲ್ಲ, ಸುಮ್ಮನೆ ಬಾಗಿಲು ನಾನೇ ಓಪನ್ ಮಾಡಿದೆ. ನೋಡ್ತೀನಿ ಎಲ್ಲ ಯಾವುದೋ ಹಳೇ ಬಂಗ್ಲೆ, ಅಲ್ಲಿ ಪೇಂಟ್ ಇಲ್ಲ, ಎಲ್ಲ ಹೋಗಿದೆ, ಅಲ್ಲಿ ಹಳೆ ಬೂಸು ಹಿಡಿದ ಹಾಸಿಗೆ ರಾಶಿ ಇದೆ. ಅಂದರೆ ಈ ಟಿಪ್ಪು ಸುಲ್ತಾನ ಕಾಲದಲ್ಲಿ ಏನು ನಾನು ಕಾಲವನ್ನು ಮೆನ್ಷನ್ ಮಾಡ್ತಾ ಇದ್ದೇನೆ, ಟಿಪ್ಪು ಸುಲ್ತಾನ್ ಅಂತಲ್ಲ, ಆ ಕಾಲದಲ್ಲಿ ಏನಾಗಿತ್ತು ಅಂಥದ್ದೆಲ್ಲ ಅಲ್ಲೆಲ್ಲ ಕಾಣ್ತಾ ಇದೆ. ನೆಲದಲ್ಲಿ ಬೆಂಚು ಬೆಂಚು ಎಲ್ಲ ಸರಿಯಿಲ್ಲ. ಸೀದಾ ಒಳಗೆ ಹೋದೆ, ಸುಮ್ಮನೆ ಹೋದರೆ ಅಲ್ಲಿ ಒಂದು ಮಂಚ, ಮಂಚಕ್ಕೆ ಎರಡು ಸೈಡು ಇದು ಕಟ್ಟಿದ್ದಾರೆ. ಯಾಕಂದರೆ ಅಲ್ಲಿ ಮಲ್ಕೊಂಡವರು ಹೊರಳಾಡಿ ಕೆಳಗೆ ಬೀಳಬಾರ್ದು ಅಂತ. ಅದು ಅಶ್ವಥ್ ಅವರ ಮಂಚ. ನನಗೆ ಸ್ವಲ್ಪ ಏನಾಗ್ತದೆ, ಯಾವ ಕಾಲದಲ್ಲಿ ನಮ್ಮ ಚಡ್ಡಿ ಹಾಕ್ಕೊಂಡು ಸಿನಿಮಾ ನೋಡ್ತಾ ಇದ್ದವರು ಅಶ್ವಥ್ ಅವ್ರದ್ದು, ಅಂಥ ಮನುಷ್ಯ ಇಲ್ಲಿ ಏನು ಈ ಥರ ಇದ್ದಾರೆ ಅಂತೇಳಿ ನನಗೆ ಗಾಬರಿ ಆಗಿಬಿಡ್ತು. ಗಾಬರಿ ಆಗ್ಬಿಟ್ಟು ಸುಮ್ಮನೆ ಕೂತ್ಕೊಂಡ್ಬಿಟ್ಟೆ. ಅಷ್ಟರಲ್ಲಿ ಬಂದರು, ಯಾರು ನೀನು? ನಾನು ಗಣೇಶ್ ಕಾಸರಗೋಡು ಅಂತ ಸರ್, ವಿಜಯ ಕರ್ನಾಟಕ. ಏನು ಬೇಕಾಗಿತ್ತು ಅವ್ರು ಕೇಳೋ ಶೈಲಿ ಅದು, ಅದು ಪ್ರೀತಿಯಿಂದಲೇ ಕೇಳೋದು, ನಮಗೆ ಆ ಟೋನ್ ಹಾಗೆ ಅನಿಸುತ್ತೆ, ವಾಯ್ಸ್ ಇದೆಲ್ಲ.
ಹೌದು
ಏನು ಬೇಕಾಗಿತ್ತು? ಏನಿಲ್ಲ ಸರ್, ಬನ್ನಿ ಕೂತ್ಕೊಳ್ಳಿ ಅಂತಾರೆ. ನಡ್ಕೊಂಡು ಬರ್ತಾಯಿದ್ದಾರೆ, ಹೊಟ್ಟೆ ಡುಬ್ಬಾಗ್ಬಿಟ್ಟಿದೆ ಇಷ್ಟು. ಈ ಮಕ್ಕಳು ಟ್ರೈನು ಆಟ ಆಡ್ತಾರೆ ಗೊತ್ತಾ, ಚಿಕ್ಕ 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 ಆ ಥರ ಒಬ್ಬ ಮಗು ಬರ್ತಾ ಇದ್ದಂಗೆ ನಂಗೆ ಅನ್ನಿಸ್ತಪ್ಪ.
ಹೌದು
ಈಗಲೂ ಕಣ್ಣಿಗೆ ಕಾಣ್ತಾ ಇದೆ ಅಶ್ವಥ್ ನಡ್ಕೊಂಡು ಬರ್ತಾ ಇರೋದು. ರೋಗಿಷ್ಟಿ, ರೋಗ ಬಂದ್ಬಿಟ್ಟಿದೆ. ನನಗೆ ಏನು ಮಾಡ್ಬೇಕಂತ ಗೊತ್ತಾಗಲ್ಲ. ಸರ್ ಬನ್ನಿ, ಎದ್ದು ನಿಂತು ಚೇರಲ್ಲಿ ಕೂರಿಸಿದೆ, ಕೂತರು. ಹೇಳಮ್ಮ, ಏನಾಗಿದೆ? ಇಲ್ಲ, ನಿಮ್ಮ ಆರೋಗ್ಯ ವಿಚಾರಿಸ್ಕೊಂಡು ಹೋಗೋಣ ಅಂತ ಬಂದೆ. ಆರೋಗ್ಯ ತೀರಾ ಕೆಟ್ಟಿದೆ, ಪ್ರಾಬ್ಲಮ್ ಆಗಿದೆ, ವಾಕಿಂಗ್ ಎಲ್ಲ ಹೋಗ್ತಾಯಿದ್ದೆ, ಫಲ ನೀಡಲಿಲ್ಲ. ಸೊ ಈಗ ಈ ಸ್ಥಿತಿಲಿದ್ದೀನಿ, ನೋಡ್ತಾ ಇದೆಯಲ್ಲ, ಈ ಸ್ಥಿತಿಲಿದ್ದೀನಿ. ಹಾಗಿದ್ದರೆ ಒಂದು ಇನ್ಕಮ್ ಬರೋದು ನಿಂತು ಹೋಗಿತ್ತಲ್ಲ, ಏನು ಮಾಡ್ತಾಯಿದ್ದೀರಿ ಸರ್ ಅಂತ ಕೇಳಿದೆ.
ಹೌದು
ಅಲ್ಲಲ್ಲ, ಇದು ನನಗೆ ಅದಕ್ಕೆ ಹೇಗೆ ಕೇಳಬೇಕಂತ ಗೊತ್ತಾಗಿಲ್ಲ, ಕನ್ಫ್ಯೂಸ್ ಆಗಿಬಿಟ್ಟೆ. ಸರ್ ನೀವು ಜೀವನಕ್ಕೆ ಏನು ಮಾಡ್ತಾಯಿದ್ದೀರಿ ಅಂತ. ಬೇರೆ ರೀತಿ ಕೇಳಬೇಕು, ಡೈರೆಕ್ಟ್ ಸರ್ ಊಟಕ್ಕೆ ಏನು ಮಾಡ್ತಾಯಿದ್ದೀರಿ ಸರ್ ಅಂತ ಕೇಳಿದೆ. ಆಗ ಅವರಿಗೆ ಹಿಡಿತ ಸಿಕ್ತು. ಇಂಥ ಒಂದು ಪ್ರಶ್ನೆ ಯಾರೂ ಕೇಳಿರಲಿಲ್ಲ ಅವರಿಗೆ. ಜೀವನ ಹೇಗೆ ಮಾಡ್ತಾಯಿದ್ದೀರಿ, ಊಟಕ್ಕೆ ಏನು ಮಾಡ್ತಾಯಿದ್ದೀರಿ ಅಂತ ಯಾರೂ ಕೇಳಿದ್ದಿಲ್ಲ. ಅವರು ಬಾ ನಾನು ಹೇಳ್ತೀನಿ, ನನ್ನನ್ನು ಈ ಪ್ರಶ್ನೆ ಯಾರೂ ಯಾವತ್ತೂ ಕೇಳಿದ್ದಿಲ್ಲ, ನೀನು ಕೇಳಿದ್ದೀನಿ, ನಿನ್ನ ಹತ್ರ ಉತ್ತರ ಹೇಳ್ತೀನಿ ಅಂತೇಳಿ. ನನಗೆ ನಾನು ಆ್ಯಕ್ಟ್ ಮಾಡ್ತಿದ್ದಾಗ ಒಂದಷ್ಟು ದುಡ್ಡು ಬರ್ತಾಯಿತ್ತಲ್ಲ, ಅದನ್ನು ಬ್ಯಾಂಕಿನಲ್ಲಿ ಇಟ್ಟಿದ್ದೆ. ಅದರಲ್ಲಿ ಆಗ 15% ಬಡ್ಡಿ ಬರ್ತಾಯಿತ್ತು. ಆ ಬಡ್ಡಿಯಲ್ಲಿ ನನ್ನ ಜೀವನ ನಡೀತಾಯಿತ್ತು. ಬರ್ತಾ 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 ಕಮ್ಮಿ ಆಯಿತು ಬಡ್ಡಿ, ನನ್ನ ಇನ್ಕಮ್ಮು ಕಮ್ಮಿ ಆಯಿತು. ಸೊ ನಾನು ಏನು ಮಾಡಿದೆ, ಸೊಸೆ ಸುಧಾ ಅಂತೇಳಿ, ಅಂದರೆ ಶಂಕರ್ ಅಶ್ವಥ್ ಮಿಸ್ಸಸ್, ಸೊಸೆಯನ್ನು ಕರೆದು, ಸುಧಾ ನೋಡಮ್ಮ, ಇನ್ನು ಮುಂದೆ 2 ಹೊತ್ತು ಮಾತ್ರ ಊಟ ಅಂತೇಳಿ.
ಹೌದು
ನನಗೆ ಈಗಲೂ ಅಷ್ಟೇ ಅಂಥ ನಟ, 2 ಹೊತ್ತು ಊಟಕ್ಕೆ ಗತಿ ಇಲ್ಲ.
ಏನು ಸರ್ ನೀವು ಹೇಳ್ತಾ ಇರೋದು? ಹೌದು ಮಗ, 2 ಹೊತ್ತು ಊಟ ಮಾತ್ರ ಸಾಕು, 3 ಹೊತ್ತು ಬೇಡ, ನಮಗೆ ಫ್ಯಾಮಿಲಿ ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ ಅಂತ ಹೇಳಿದೆ ಅಂತ ಹೇಳಿ. ನಾನು ಗಾಬರಿ ಗಾಬರಿ, ಮತ್ತೆ ಏನು ಪ್ರಶ್ನೆ ಕೇಳಲಿಲ್ಲ, ನನಗೆ ಕೇಳಬೇಕು ಅಂತ ಅನಿಸಿಲ್ಲ, ನಾನು ಅಂಥ ಸ್ಥಿತಿಗೆ ಮುಟ್ಟಿಬಿಟ್ಟಿದ್ದೆ. ಸರ್ ಬರ್ತೀನಿ ಅಂತೇಳಿ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಸೀದಾ ಬೆಂಗಳೂರು ಬಂದೆ. ಬೆಂಗಳೂರಿಗೆ ಬಂದು ಫಸ್ಟ್ ಆಫೀಸಿಗೆ ಹೋದೆ, ಯಾವ ಹೊತ್ತು ಏನೂ ಗೊತ್ತಿಲ್ಲ. ಸೀದಾ ಒಂದು ಆರ್ಟಿಕಲ್ ಬರೆದೆ, ಸಂಧ್ಯಾಚಾರಣದಲ್ಲಿ ಅಶ್ವಥ್ ಅಂತೇಳಿ, ದೊಡ್ಡದು ದೊಡ್ಡ ಐಟಮ್ ಬರೆದೆ. ಅದರಲ್ಲಿ ಎಲ್ಲ ಡೀಟೇಲ್ ಬರೆದೆ. ನಾನು ಈಗ ಏನೇನು ಹೇಳಿದ್ದೆನೋ ಅದೆಲ್ಲ ನಡೆದಿರೋದನ್ನು ಅದರಲ್ಲಿ ಸಂಪೂರ್ಣವಾಗಿ ಬರೆದೆ. ಅದು ಒಂದು ಹಂತದಲ್ಲಿ ಕ್ಲಿಕ್ ಆಗಿದೆ ಆರ್ಟಿಕಲ್ ಅಂತ ನನ್ನ ಸಮಾಧಾನ ಕೇಳ್ಬೋದು. ಆದರೆ ಒಂದು ಜೀವನಕ್ಕೆ, ಒಂದು ಹಿರಿಯ ಜೀವಕ್ಕೆ ಅದು ಆಸರೆ ಆಯಿತು ಅಂತ ನನಗೆ ತುಂಬ ಖುಷಿ ಇದೆ, ಹೆಮ್ಮೆ ಇದೆ. ಕಾರಣ ಏನಂದರೆ, ಅದನ್ನು ಓದಿದ ರಾಣಿ ಸತೀಶ್ ಆಗ ಸಂಸ್ಕೃತಿ ಸಚಿವ ಆಗಿದ್ದರು, ಕನ್ನಡ ಸಂಸ್ಕೃತಿ ಸಚಿವ. ಅದನ್ನು ಓದಿ ನನಗೊಂದು ಲೆಟ್ರ್ ಬರೆದರು ಅವರು, ರಾಣಿ ಸತೀಶ್ ಅವರು, ಗಣೇಶ್ ಕಾಸರಗೋಡು ಲೆಟ್ರು ಆಫೀಸಿಗೆ. ಓದ್ತೀನಿ, ನಿಮ್ಮ ಲೇಖನವನ್ನೇ ಅಪ್ಲಿಕೇಶನ್ ಎಂದು ಅರ್ಜಿಯೆಂದು ಪರಿಗಣಿಸಿಕೊಂಡು ಹಿರಿಯ ನಟರಾದ ಅಶ್ವಥಿಗೆ ಏನೇನು ಸಲ್ಲಬೇಕೋ ಅದನ್ನೆಲ್ಲವನ್ನು ಮಾಡ್ತಾಯಿದ್ದೀವಿ, ಅದಕ್ಕೆ ಸಂಬಂಧಪಟ್ಟ ಆಫೀಸರ್ಸ್ ಎಲ್ಲ ಅವರ ಮನೆಗೆ ಹೋಗ್ತಾರೆ ಅಂತೇಳಿ. ಒಂದು ಲೇಖನಕ್ಕೆ ಅಂಥ ದೊಡ್ಡ ಹಿರಿಯ ನಟನಿಗೆ ಇವತ್ತಿಗೆ ಅದನ್ನು ಭಾವೋದ್ವೇಗ ಆಗ್ತದೆ ಅದರ ಬಗ್ಗೆ ಹೇಳೋ. ತಕ್ಷಣ ಅಲ್ಲಿಂದ ಫೋನ್ ಬಂತು, ಕೆಲವರೆಲ್ಲ ಫೋನ್ ಮಾಡಿ ಹೇಳಿದರು, DC ಬಂದರು, ಅಲ್ಲಿ ಲೋಕಲ್ ಮಿನಿಸ್ಟ್ರ್ ಬಂದರು, ಎಲ್ಲ ಬಂದರು, ಅವ್ರಿಗೆ ಏನು ಬೇಕೋ, ಅವರು ಮಾಸಾಶನ ಬೇಕೋ ಅಥವಾ ಮೆಡಿಕಲ್ ಏಡ್ ಬೇಕೋ, ಅವ್ರು ಫೋನ್ ಮಾಡಿ ಕೇಳಿದ್ರು, ಏನು ಕೇಳಿ, ಎಲ್ಲ ಕೇಳಿ, ನಿಂಗೆ ಏನೇನು ಬೇಕೋ ಅದು ಕೇಳಿ, ಸರ್ಕಾರ ಕೊಡ್ತದೆ ಅಂತ ಹೇಳಿದೆ. ಎಲ್ಲ ಕೇಳಿದರೆ ಎಲ್ಲ ಬಂತು, ಆಯಿತು, ಅವರ ಲೈಫ್ ಸೆಟ್ಲ್ ಆಯಿತು. ನನ್ನ ಒಂದು ಆರ್ಟಿಕಲಿಗೆ ಸಂಬಂಧಪಟ್ಟು ಅದು ನನ್ನ ಗ್ರೇಟ್ ಅಚೀವ್ಮೆಂಟ್, ನನಗೆ ಗೊತ್ತಿಲ್ಲದೆ ನಡೆದಿರೋದು ಅದು. ಅದಾಯಿತಾ. ಲೇಖನ ಓದಿದವರು ಇದ್ದಾರೆ ಒಂದಷ್ಟು ಜನ, ತುಂಬ ಜನ ಇದ್ದಾರೆ. ಅವರೆಲ್ಲ ಅಭಿಮಾನಿಗಳು, ಅಶ್ವಥ್ ಅಂದರೆ ಜೀವ ಬಿಡುವಂಥ ಅಭಿಮಾನಿಗಳು. ಅವರೆಲ್ಲ ಬಂದು ದುಡ್ಡು ಕೊಡಲಿಕ್ಕೆ ಶುರು ಮಾಡಿದರು, ಕ್ಯಾಶ್ ಅಲ್ಲಿ ಬ್ಯಾಂಕ್ ಅಕೌಂಟ್ ಅದು ಇದೆ, ಅಲ್ಲಿ ಏನೇನೋ ಆಗೋಯ್ತು ಅಲ್ಲಿ. ಮತ್ತೆ ಫೋನ್ ಮಾಡಿದರು, ನನ್ನನ್ನು ಮಗ ಅಂತ ಕರೀತಿದ್ರು ಅವರು, ಶಂಕರನ್ನು ಶಂಕರು ಅಂತ ಕರೆಯೋದು, ನನ್ನನ್ನು ಮಗ ಅಂತ ಕರೆಯೋದು ಅಶ್ವಥ್. ಆ ಆರ್ಟಿಕಲ್ಲು ಮತ್ತು ಅದರ ಪರಿಣಾಮ ಇದೆಲ್ಲ ಆದಮೇಲೆ ಲೈಫಿಗೆ ಒಂದು ಸೆಕ್ಯೂರಿಟಿ ಬಂದ ಮೇಲೆ ಮಗ ಅಂತ ಕರೆಯೋದು ಸೌಭಾಗ್ಯ ನಂದು ಅದು.
ನಿಜವಾಗ್ಲೂ ಸರ್, ಹೌದು.
ಎಸ್, ಇದು ನನಗೆ ತುಂಬ ಖುಷಿ ಕೊಟ್ಟ ಒಂದು ಘಟನೆ. ಇದನ್ನು ಮುಂದುವರಿಸಿದೆ.
ಹಾಂ ಸರ್, ಇದನ್ನು ಖಂಡಿತವಾಗ್ಲೂ ಮುಂದುವರ್ಸೋಣ ಸರ್.
ಹಾಂ, ಖಂಡಿತ.
ವೀಕ್ಷಕರೇ, ಅಶ್ವಥ್ ಅವ್ರ ಬಗ್ಗೆ ಹೇಳ್ತಿದ್ರು ಗಣೇಶ್ ಕಾಸರಗೋಡವರು. ಅದು ಬರೀ ಅಷ್ಟೇ ಅಲ್ಲ, ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿಷಯಗಳು, ಗೊತ್ತಿಲ್ಲದ ವಿಷಯಗಳನ್ನು ಅವರು ತಿಳಿಸ್ಕೊಡ್ತಾರೆ ಅಂತ ಹೇಳ್ತಾ ನೀವು ನೋಡ್ತಾ ಇರಿ ನಮ್ಮ NKRTVKannada, ಅಣು ಅಣುವಿನಲ್ಲೂ ಕನ್ನಡತನ. ನಮಸ್ಕಾರ.